ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ Devaregathi dot com website ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ನಮಸ್ಕಾರ. DEVAREGATHI ಪ್ರತಿ ಜೀವಾತ್ಮದಲ್ಲೂ ಪರಮಾತ್ಮನಿದ್ದಾನೆ ಯೂಟ್ಯೂಬ್ ಚಾನಲ್ ಇಂದ ಎಲ್ಲ ವೀಕ್ಷಕ ವೃಂದದವರಿಗೂ ಕೂಡ ಡಾಕ್ಟರ್ ಶಿವರಾಮ್ ಭಟ್ ಮಾಡತಕ್ಕಂತಹ ಅನಂತ ಅನಂತ ನಮಸ್ಕಾರಗಳು. ಫೆಬ್ರವರಿ ತಿಂಗಳಿನ ಕನ್ಯಾ ರಾಶಿಯ ಭವಿಷ್ಯ ಹೀಗಿದೆ. ಈ ತಿಂಗಳಿನಲ್ಲಿ ನಿಮ್ಮ ಜಾತಕದ ಅನುಸಾರವಾಗಿ ಶನಿಯು ಆರನೇ ಮನೆಯಲ್ಲಿ ಇದ್ದದ್ರಿಂದ ನಿಮಗೆ ಬಹಳ ಧನಲಾಭ ಪ್ರಾಪ್ತಿಯಾಗತ್ತೆ. ಕೆಲಸ ಕಾರ್ಯಗಳಲ್ಲಿ ಯಾವುದೇ ರೀತಿಯಾದಂತ ಇಷ್ಟು ತಿಂಗಳ ಅಡೆತಡೆಗಳಿದ್ದರೂ ಕೂಡ ಅವೆಲ್ಲವೂ ದೂರವಾಗಿ ಅಭಿವೃದ್ಧಿಯ ಕಡೆಗೆ ನಿಮ್ಮ ಕೆಲಸ ಸಾಗ್ತದೆ. ಹಾಗೇನೆ ಹೊಸ ಹೊಸ ಯೋಜನೆಗಳಿಗೆ ನೀವು ಹಣವನ್ನ ತೊಡಗಿಸಿಕೊಳ್ಳಬಹುದು, ಅದರಿಂದ ನಿಮಗೆ ಲಾಭವಾಗ್ತದೆ. ಹಾಗೇನೆ ಯಾವುದಾದರೂ ನಿಮಗೆ ಹಣವನ್ನ ಕೊಡದೆ ತುಂಬಾ ದಿವಸಗಳ ಕಾಲ ನಿಮ್ಮ ಸ್ನೇಹಿತರು ನಿಮ್ಮ ಹತ್ರ ಸಾಲವನ್ನ ತೆಗೆದುಕೊಂಡಿದ್ರು, ಅಧಿಕವಾದ ದೊಡ್ಡ ಅಮೌಂಟ್ ಅನ್ನು ಅವ್ರು ಇಟ್ಕೊಂಡಿದ್ರು ಕೂಡ ಅದನ್ನ ಈ ತಿಂಗಳಲ್ಲಿ ನಿಮಗೆ ರಿಟರ್ನ್ ಮಾಡ್ತಾರೆ. ಯಾಕಂತಂದ್ರೆ ಶನಿಯು ಲಾಭದ ಸ್ಥಾನದಲ್ಲಿದ್ದಾರೆ. ಹಾಗಾಗಿ ಇಷ್ಟು ತಿಂಗಳ ಕಾಲ ನಿಮಗೆ ಯಾರಾದ್ರೂ ಮೋಸ ವಂಚನೆ ಮಾಡಿ ನಿಮ್ಮ ಹತ್ರ ಹಣ ತೆಗೆದುಕೊಂಡಿದ್ರೆ ಅವೆಲ್ಲವೂ ಕೂಡ ಪರಿಹಾರವಾಗ್ತದೆ. ಅದಕ್ಕೂ ಕೂಡ ದೇವತಾ ಆರಾಧನೆಯನ್ನ ಹೇಳಿದ್ದಾರೆ. ಆದ್ರೆ ಅದು ನೂರಕ್ಕೆ ತೊಂಬತ್ತರಷ್ಟು ಪರಿಣಾಮದಿಂದ ಶನಿಯ ಪ್ರಭಾವದಿಂದ ನಿಮಗೆ ಆ ಹಣ ನಿಮ್ಮ ಪ್ರಾಪ್ತಿಯಾಗತ್ತೆ. ಹಾಗೇನೆ ಏಳನೇ ಮನೆಯಲ್ಲಿರತಕ್ಕಂತಹ ರಾಹು ನಿಮ್ಮ ರಾಶಿಯಲ್ಲಿ ಕೇತು ಇರುವುದರಿಂದ ಸ್ವಲ್ಪ ಈ ಒಂದು ಆ ಉದ್ಯೋಗ ವ್ಯಾಪಾರವನ್ನ ಹೊರತುಪಡಿಸಿ ಕುಟುಂಬದಲ್ಲಿ ಯಾವುದಾದ್ರೂ ಸಣ್ಣ ಪುಟ್ಟ ಅನಾರೋಗ್ಯವಂತರಿದ್ರೆ ಅವರಿಗೆ ಅದು ಎಫೆಕ್ಟ್ ಹೊಡೆತ ಬೀಳ್ತದೆ. ಅವರ ಅನಾರೋಗ್ಯದಲ್ಲಿ ಇನ್ನೂ ಮತ್ತು ಹದಗೆಡತಕ್ಕಂಥ ಆರೋಗ್ಯ ಹದಗೆಡತಕ್ಕಂಥ ಸಾಧ್ಯತೆಗಳು ಇದರಿಂದ ಬರುತ್ತವೆ. ಇನ್ನು ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂಥ ತೊಂದರೆಗಳು ಈ ತಿಂಗಳಿನಲ್ಲಿಲ್ಲ. ಒಂದು ಮಟ್ಟಿಗೆ ಅವರು ಏನು ಅಭ್ಯಾಸವೊಂದಲ್ಲಿ ತೊಡಕೊಂಡಿರ್ತಾರೋ ಆ ಅಧ್ಯಯನಶೀಲರಾದಂತಹ ವಿದ್ಯಾರ್ಥಿಗಳಿಗೆ ಒಳ್ಳೆ ರೀತಿಯಾದಂತಹ ಅಂಕಗಳು ಬರ್ತಾ ಹೋಗ್ತದೆ. ಇನ್ನು ಕುಟುಂಬದಲ್ಲಿ ನೋಡಿ, ವಿಶೇಷವಾಗಿ ಇದನ್ನು ಗಮನಿಸಬೇಕು. ನಿಮ್ಮ ಮನೆಯಲ್ಲಿರತಕ್ಕಂತಹ ಸದಸ್ಯರೊಡನೆ ನೀವು ಯಾವುದೇ ಕಾರಣಕ್ಕೂ ಕೂಡ ಉಡಾಫೆಯ ಮಾತುಗಳನ್ನ ಆಡಬಾರದು. ಅವರ ಮನಸ್ಸಿಗೆ ನೋವನ್ನ ಮಾಡತಕ್ಕಂಥದ್ದಾಗಬಾರ್ದು. ಯಾಕಂತಂದ್ರೆ ಈ ಸಂದರ್ಭದಲ್ಲಿ ಸಣ್ಣದಾದಂತಹ ಒಂದು ವಿಷಯವೂ ಕೂಡ ಅದು ದೊಡ್ಡದಾದಂತಹ ಪ್ರಭಾವವನ್ನ ಬೀರಿ ಅದರಿಂದ ನಿಮಗೆ ತೊಂದರೆ ತೊಡಕುಗಳು ಆಗತಕ್ಕಂತಹ ಸಾಧ್ಯತೆಗಳಿರುತ್ತದೆ. ಹಾಗಾಗಿ ಈ ತಿಂಗಳಿನಲ್ಲಿ ನೀವು ಹೆಚ್ಚಿನ ಎಚ್ಚರಿಕೆಯಿಂದ ಈ ಸಂದರ್ಭದಲ್ಲಿ ಹೊಂದಬೇಕು.
ಈ ತಿಂಗಳಿನಲ್ಲಿ ಗುರುಬಲ ಕನ್ಯಾ ರಾಶಿಗೆ ಇರೋದಿಲ್ಲ. ಹಾಗಾಗಿ ಶುಭ ಕಾರ್ಯಗಳಿಗೆ ಇದು ಪ್ರಶಸ್ತವಾದಂತಹ ದಿನವಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಶುಭ ಕಾರ್ಯಕ್ಕೆ ಯಾವ ರೀತಿಯಾದಂತಹ ವಿವಾಹದ ಒಂದು ಆಚರಣೆಗಳಿರುತ್ತದೆ. ಉದಾಹರಣೆಗೆ ಒಂದು ನಿಶ್ಚಯವಾಗಿರ್ಬೋದು, ಎಂಗೇಜ್ಮೆಂಟ್ ಶಾಸ್ತ್ರವನ್ನ ಬೇಕಾದ್ರೆ ಈ ತಿಂಗಳಲ್ಲಿ ಮಾಡ್ಕೊಳ್ಬಹುದು. ವಿವಾಹದ ಯೋಗ ಬಲಗಳು ಈ ತಿಂಗಳಿನಲ್ಲಿ ಇಲ್ಲ. ಇನ್ನು ಶುಭ ಕಾರ್ಯಗಳಿಗೆ ಅಡ್ಡಿ ಆತಂಕಗಳಾಗತಕ್ಕಂಥ ಸಾಧ್ಯತೆಗಳಿದೆ. ಹಾಗಾಗಿ ವಿವೇಚಿಸಿ ಅದಕ್ಕೆ ಸಂಬಂಧವಾಗಿ ಸರಿಯಾಗಿ ತಿಳಿದುಕೊಂಡು ವಿವಾಹದ ಕಾರ್ಯಗಳನ್ನ ಮಾಡುವುದೋ ಬೇಡುವುದೋ ಎಂಬುದಾಗಿ ತಿಳಿದುಕೊಳ್ಬೇಕು. ಇನ್ನು ಆರೋಗ್ಯ ಸಂಬಂಧಕ್ಕೆ ನೋಡ್ಬೇಕು ಅಂತ ಹೇಳಾದ್ರೆ ಹೆಚ್ಚಿನ ತಲೆನೋವು ಬರತಕ್ಕಂಥದ್ದಾಗಿರಬಹುದು, ಅಥವಾ ಕಣ್ಣಿನಲ್ಲಿ ನೀರು ಬರತಕ್ಕಂಥದ್ದು, ಹಾಗೇನೆ ಕಿವಿ ನೋವು, ಇವೆಲ್ಲ ಬರತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ನೀವು ಈ ತಿಂಗಳಿನಲ್ಲಿ ಹೆಚ್ಚಿನ ಆರೋಗ್ಯದ ಕಡೆಗೆ ಗಮನವನ್ನ ಕೊಡಿ. ಇನ್ನು ವಿಶೇಷವಾಗಿ ಇದೇ ಬರತಕ್ಕಂತಹ ಏಪ್ರಿಲ್ ಮೂವತ್ತನೇ ತಾರೀಕು ಅಕ್ಷಯ ತದಿಗೆಯ ಪ್ರಯುಕ್ತ ಅಷ್ಟಮಹಾಲಕ್ಷ್ಮಿ ಯಾಗವನ್ನ ಹಮ್ಮಿಕೊಂಡಿದ್ದೇವೆ. ನಿಮ್ಮ ಕಷ್ಟಗಳ ಪರಿಹಾರಕ್ಕೋಸ್ಕರವಾಗಿ ಆ ಮಹಾಲಕ್ಷ್ಮಿಯ ಯಂತ್ರವನ್ನ, ಪೂಜೆಯ ರಕ್ಷೆಯನ್ನ ನಿಮ್ಮ ಮನೆಗೆ ತಲುಪಿಸುವಂತಹ ಕಾರ್ಯವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಆ ಪೂಜೆಯ ಸಂಪೂರ್ಣ ವಿವರಣೆಗಳು ಈ ಕೆಳಕಂಡಂತಹ ವೆಬ್ಸೈಟ್ ನಲ್ಲಿದೆ. ಹಾಗಾಗಿ ಅದರ ಹೆಚ್ಚಿನ ವಿವರಣೆಗಳಿಗೆ ವೆಬ್ಸೈಟ್ ಅಲ್ಲಿ ನೀವು ಹೋಗಿ ನೋಡಿಕೊಂಡು ಆ ಪೂಜೆಯಲ್ಲಿ ಪಾಲ್ಗೊಳ್ಬಹುದು. ಈ ಕನ್ಯಾ ರಾಶಿಯ ಭವಿಷ್ಯದಲ್ಲಿ ಯಾವುದೇ ರೀತಿಯಾದಂತಹ ಏರುಪೇರುಗಳಿದ್ದರೂ ಕೂಡ ಅದನ್ನು ಭಗವಂತ ಪರಿಹಾರ ಮಾಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇನೆ. ನಮಸ್ಕಾರ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ Devaregathi ಡಾಟ್ ಕಾಮ್ ವೆಬ್ಸೈಟ್ ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.